ಎಲ್ಲೇ ಹೋಗಿದ್ದೆ ಮನೆಯಾಳಿ? ಎಲ್ಲಿ ಹೋಗಿದ್ದೆ ನೀನು? ಬ ನನಗಂತೂ ಹುಡ್ಕಿ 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 ಸಾಕಾಗೋಯ್ತು. ಆ ಮನೆಯಾಳ ಫ್ರೆಂಡ್ಗಳು ಇವಾಗ ನಿನ್ನ ಹತ್ರ ಮಾತಾಡ್ತಿಲ್ಲ ತಾನೆ? ಯಪ್ಪ ಶಿವನೇ, ನನ್ನ ಫ್ರೆಂಡ್ಸುಗಳೆಲ್ಲ ಸೇರ್ಕೊಂಡು ನಿಮ್ಮನ್ನೆಲ್ಲ ದೂರ ಮಾಡ್ಬಿಟ್ಟು ಒಳ್ಳೆ ಕ್ಯಾಮೆ ಮಾಡ್ಬಿಟ್ಟವ್ರೆ. ಇಲ್ಲ ಅಂದಿದ್ರೆ ಮನೆಯಾಳಿಗಳು ನಿಮ್ಮನ್ನ ಹಿಡಿಯಕ್ಕಾಯ್ತಿತ್ತೆ. ಏನ್ ನನ್ನ ಮೇಲೆ ಎಗ್ರಕಂಡ್ ಬಂದ್ಬಿಡ್ತಾ ಇದ್ರಿ ಕಿತ್ತೋದು ಮನೆಯಾಳಿಗಳ. ಏಯ್ ಹೋಗು, ಸಾಕಾಗೋ, ಯಾವ ಫ್ರೆಂಡ್ಶಿಪ್ ಬೇಡ. ಎಲ್ಲಿ ದಾನ ಸರಜಕ್ಕನ್ ಗಡ್ಡಂಗೆ ಗೌಡ್ರು ಗಡ್ಡ ಬಿದ್ದು ಬಿಡ್ಬೇಕು. ನಾನತ್ರನು ಚಿರಋಣಿ ಆಗ್ಬಿಟ್ಟಿದ್ದೀನಿ. ನಿಮ್ಮನ್ನೆಲ್ಲ ಬನಿಯಾಳಿಗಳ್ನ ದೂರ ಮಾಡ್ಬಿಟ್ಟು ಭಾಳ ಒಳ್ಳೆ ಕೆಲಸ ಮಾಡ್ಬಿಟ್ಟವನೆ. ಚಿರಋಣಿ ಆಗೋಗ್ಬಿಟ್ಟೆ ನಾನತ್ರ. ಮನೆಯಾಳಿ ನನ್ನ ಹೆಂಡ್ರು ನಾನು ಹೇಳಿದ ಮಾತು ಕೇಳ್ತಾಳೆ. ಕುಡ್ಕ ಬಂದ್ರು ಆವಾಜ್ ಹಾಕಕ್ ಆಗಕ್ಕಿಲ್ಲ ಇವಾಗ. ಏನೇ ಬತ್ತಾ ಬಟಕ್ ತಗೋಬತ್ತೀನಿ, ಹೋಗ್ ಬಸ್ಸಲ್ಲಿ ಹರ್ಕ ಹೋಗು.
ಏನ್ ಹೇಳ್ತಾ ಇದೀರಿ ನೀವು? ನಮ್ಮನ್ನ ಬ್ಯಾರ್ ಬೇರೆ ಮಾಡ್ತೀರಾ? ಈ ಜನ್ಮದಾಗ ಏನೇ ಸಾಧ್ಯ ಇಲ್ಲ. ಏನ್ ಹಿಂಗ್ ಮಾತಾಡ್ತಿದ್ರಲ್ಲ?
<laughs> ಬ್ಯಾರ್ ಬ್ರ ಮಾಡ್ತೀರಾ ಅಂತ ಕೇಳ್ತೀಯ? ಬ್ಯಾರ್ ಬೇರೆ ಆಗೋಗ್ಬಿಟ್ಟಿದ್ರಲ್ಲ ಆಗ್ಲೇ ನಿನ್ನೆ. ಹಂಗೆ ಪಿಲನ್ ಆ ಪಿಲನ್ ಮಾಡಿದ್ರೆ ನಾವು ಗಂಡಸ್ರು ಹಂಗೆ ಮುರ್ದಾಕ್ಬಿಡ್ತೀವಿ ಅಷ್ಟೇ. ನಿನ್ನೆ ಕುಯ್ದಾಕ್ಬಿಡ್ತೀನಿ ಇಲ್ಲ ನಿಂತ್ಕೊಂಡ್ರೆ. ಹೋಗೆ ಹೋಗೆ, ಬೇರೆ ಬೇರೆ ಮಸಾಲೆ ರೆಡಿ ಮಾಡ್ಕೊ ಹೋಗೆ, ನಾನ್ ತಗೊಬಿಟ್ಟು ಬರ್ತೀನಿ.
ಅಂದ್ರೆ ನನ್ನ ಪುದ್ದಿನ, ಸರೋಜಿನ, ಜಯ್ಯಮ್ಮನ್ನ, ಜಯ್ಯಕ್ಕನ್ನ ಎಲ್ಲರನ್ನೂ ದೂರ ಮಾಡಿದ್ದು ನೀವೇನೇನಾ?
ಅದೇ ತಟ್ಕೊಂಡ್ ಹೇಳ್ಕತ್ತೀನಿ ನಾನು, ನಾವೇ ಮಾಡಿದ ಮಹಾ ಕಾರ್ಯ ಅಂತ ಹೇಳ್ಬಿಟ್ಟು. ಏಯ್ ಹೋಗೆ, ಏನ್ ಕಿತ್ಕೊತೀರ ಕಿತ್ಕ ಹೋಗ್ರೆ. ಬಂದ್ಬಿಟ್ರಿಲ್ಲಿ ಹೇಳಕ್ಕೆ. ಹೋಗ್, ಮನೆ ಮನೆಗೂ ಫ್ರೆಂಡು ಫ್ರೆಂಡು ಅನ್ಕೊಂಡ್ ನಮ್ಮನ್ನ ಬೀದಿಗೆ ತೊಳ್ತಿದ್ರಲ್ಲ, ಇನ್ ತೊಳ್ರಿ ಬೀದಿಗೆ ನೋಡ್ಬಿಡ್ತೀನಿ. ಹೋಗ್ ಮಸಾಲೆ ಹರ್ಕ ಹೋಗ್. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಮಾತಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ಕುಡುಕ ಕೃಷ್ಣನ ಬಗ್ಗಿಸೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ.
ಎಲ್ಲ ಬಡ್ಡಿ ನನ್ನ ಮಕ್ಕಳ, ನೀವೆಲ್ಲ ಸೇರ್ಕೊಂಡು ನನ್ನ ನನ್ನ ಫ್ರೆಂಡ್ಸ್ನೆಲ್ಲನ್ವೇ ದೂರ ಮಾಡಿದ್ರ. ಈ ದಿನ ನಾವು ಮಾತಾಡ್ಸ್ದಂಗಿದ್ದಿದ್ದು ನಿಮ್ ಪಿಲಾನಿಂದ ನಿನಿಯಾ? ಹ್ಮ್ ಈಗ ನೋಡು ಏನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬುದ್ಧಿ ಬಂದ ಇರು.
ಪದಿ
ಬಾರಿದೇಮ ಬಾ, ಕರ್ದಿದ್ದಾಯ್ತೆ ನಾಲಾಗ್ಲೇನೆ?
ಇಲ್ಲ, ನಿನ್ನ ಮಾತಾಡ್ಬೇಕಾದ್ರೆ ನಮ್ ನನ್ನ ಗಂಡ ಒಂದು ಮಾತು ಹೇಳ್ದ್ನಲ್ಲ, ಕುಡ್ದಾಗ ಒಂದು ಮಾತು ಹೇಳ್ದಾಗ ಗೆಪ್ತಿ ಆಯ್ತಾ ನಿನ್ಗೆ?
ಏನ್ ಹೇಳು?
ಅಯ್ಯೋ ನಿಮ್ಮನ್ನೆಲ್ಲ ದೂರ ಮಾಡ್ಬಿಟ್ವಿ ಹಂಗೆ ಹಿಂಗೆ ಅಂತ ಏನೇನೋ ಒದರ್ತಾ ಇದ್ದ. ನಂಗೆ ಅದು ಏನು ಹೇಳ್ದ ಅಂತ ನಿನಗೆ ಗೊತ್ತಾಯ್ತಿಲ್ಲ. ತಿರುಕ್ ಕೇಳಿದ್ರೆ ಏನು ಮಾತೇ ಆಡ್ಲಿಲ್ವೇ? ಅದಕ್ಕೆ ನಿನ್ಗೇನಾರ ಗೆಪ್ತಿ ಆಯ್ತಾ ಅಂತ.
ಏನೋ ಕುಡ್ದಾಗ ಮಾತಾಡ್ತಾರೆ ಬಿಡ್ ಜಯಮ್ಮ. ಹ್ಮ್ ಅದನ್ನೆಲ್ಲ ಸೀರಿಯಸ್ ತಗೊಳಕಾಯ್ತದ? ಈಗ ಹಂಗ್ ಮಾಡಿದ್ರು ಅಂತ ನಾವು ಬಿಟ್ಬಿಟ್ಟು ಹೋಗ್ಬಿಟ್ಟು ಸಂಸಾರ ಕಳ್ಕೊಳಕಾಯ್ತದ? ನೀನೇ ಹೇಳು. ಅಯ್ಯೋ ಬಿಡು, ಏನೋ ಕುಡ್ದಾಗ ಮಾತಾಡ್ತಾರೆ. ಈಗ ನನ್ನ ಗಂಡ ಮಾತಾಡಕ್ಕಿಲ್ವಾ? ಇಲ್ಲ ಬ್ಯಾರ್ಯಾರ ಗಂಡಗಳು ಮಾತಾಡಕ್ಕಿಲ್ವಾ? ಮಾತಾಡ್ತಾರೆ. ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬಾರ್ದು ನಾವು ಅಷ್ಟೇ. ಇಕ್ಕಿವೆಕ್ ಕೇಳ್ಬೇಕು, ಇಕ್ಕಿವೆಕ್ ಬಿಡ್ಬೇಕು. ಹ್ಮ್ ಮ್ಯಾಕೆ ಮಟನ್ ಮಾಡು ಅದು ಇದು ಅಂತಿದ್ನಲ್ಲ, ಏನ್ ಮಾಡ್ದೆ?
ಹ್ಞೂ ಮಾಡಿಕ್ತಾರ ತಗ. ಬಂದ್ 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 ಯಪ್ಪ ಮಟನ್ ತಕೊಬಿಟ್ಟು ಬಂದಾಗೆಲ್ಲ ಅರ್ಧ ಅರ್ಧ ಮಾಡಿ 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 ನಾನು ಬೇಸತ್ತು ಹೋಗ್ಬಿಟ್ಟಿವ್ನಿ. ಯಾರು ಮಾಡ್ದವ್ರೆ? ಈ ನನ್ನ ಮಕ್ಳು ಕುಡಿತಾರಲ್ಲ, ಕುಡಿಯೋ ಚಟಕ್ಕೆ ತಂದ್ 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 ಮಟನ್ ಚಿಕನ್ ಮಟನ್ ಚಿಕನ್ ಅಂತ ತಂದು ಇಡ್ರಿಸ್ತಾರೆ ಅಷ್ಟೇ. ನಿನಿಯ ಬಡ್ಡಿ ನನ್ನ ಮಗ ಅರ್ಧ ಸಾಲ ಮಾಡ್ಕೊಂಡೇನಿ ತಂದಿರ್ತಾನೆ. ಏಳಂಗಿಲ್ಲ ಬುಡಂಗಿಲ್ಲ. ನಾವು ಏನ್ ಮಾಡಿಯೇ, ನಮ್ಮ ಮನೆ ಬರಹ ನಮ್ಮ ಕರ್ಮ ಹಿಂಗೆ. ಅದಕ್ಕೆ ನಾನೇನ್ ತಲೆನೇ ಕೆಡ್ಸ್ಕೊಳಕ್ ಹೋಗಿಲ್ಲ. ಹ್ಞೂ ಮಾಡು ಅಂತನ ಬೇಕಾರ್ ಮಾಡ್ಕೊಂಡ್ ತಿನ್ನು ಅಂತ ಹೇಳ್ತೀನಿ, ಸುಮ್ಮನೆ ಆಯ್ತೀನಿ.
ಪದಿ ಲೇ ಪದಿ, ಇಲ್ಲಿದೆಯೇನೆ ನೀನು? ಯಾಕೆ ಹಿಂಗ್ ಓಡ್ಬತ್ತಾವಳಲ್ಲ ಪಾರಿ? ಬಾರೇ ಬಾ ಬಾ. ಯಾಕೆ ಹಿಂಗ್ ಒರ್ಚ್ಕೊ ಬರ್ತಾ ಇದೀಯಾ? ಏನಾಯ್ತೆ? ಲೇ, ನಾನು ನೀನು ನಮ್ಮ ಫ್ರೆಂಡ್ಸುಗಳು ಎಲ್ಲರೂ ಜಗಳ ಆಡಕ್ಕೆ ಯಾರ್ ಕಾರಣ ಅಂತ ಗೊತ್ತೇನೆ? ಏ ಹಳೇದೆಲ್ಲ ಕೆದಕ್ ಬೇಡವೆ ಕೆದಕ್ ಬೇಡವೆ ಅಂತ ಹೇಳಿದೀನಿ. ಈಗೆಲ್ಲ ಸಂದಕ್ ಅವ್ರು ತಾನೆ, ಸಂದಾಗ್ ಮಾತಾಡ್ತಿದೀವಿ ತಾನೆ. ಕೆದಕ್ ಬೇಡ ಅಂದ್ರೂ ಹಳೇದನ್ನೆಲ್ಲ ಯಾಕೆ ಕೆದಕ್ತೀಯ ನೀನು? ನೀನು ಸುಮ್ಕಿರತ್ ಕಲ್ತ್ಕ. ಹಾ, ಕೆದಿಕೊಂಡ್ ಕುಂತ್ಕೊಳಕ್ ಹೋಗ್ಬೇಡ. ಆಗಿದ್ದಾಗೋಯ್ತು, ಈಗೆಲ್ಲ ಸಂದಕ್ಕಿಲ್ವೇ? ಲೇ ಪದ್ದಿ, ಸಂದಕ್ಕಿರೋದ್ ಮುಖ್ಯ ಅಲ್ಲ. ನಾವೆಲ್ಲ ಜಗಳ ಆಡ್ಬೇಕು ಅಂತ ಹೇಳ್ಬಿಟ್ಟು ಪಿಲಾನ್ ಮಾಡ್ಬಿಟ್ಟು ನಮ್ ಗಂಡುಗಳೇನೇನಿಯ ಹಿಂಗೆಲ್ಲ ಪಿನ್ನಿಕ್ಬಿಟ್ಟು ನಮ್ಗೆಲ್ಲ ಅಂದ್ರೆ ಜಗಳ ಬೀಳಂಗ್ ಮಾಡಿರೋದು. ಇದೇನ್ ಹೇಳ್ತಿದ್ಯಾ ಪರಿ? ನಮ್ ಗಂಡುಗಳು ಯಾಕೆ ಬಂದ್ಬಿಟ್ಟು ನಮಗ್ ಜಗಳ ಬೀಳಂಗ್ ಮಾಡ್ತಾರೆ? ಸುಮ್ಕಿರು. ಹ್ಮ್ ಅವ್ರು ಯಾಕೆ ಹಂಗ್ ಮಾಡಿದವರು? ಲೇ, ನಾನ್ ಯಾಕೆ ಸುಳ್ಳು ಹೇಳಿ? ನನ್ ಗಂಡ ಕಣ್ ಪೂರ್ತಿ ಕುಡಿದ್ಬಿಟ್ಟು ಬಂದ್ ಎಲ್ಲ ನಿಜನೂ ಒದ್ರವ್ನೆ. ಗನ ಬೇಕ್ ಬೇಕು ಅಂತಾನೆ ನೀ ನಂತಾಗ್ ಬಂದ್ಬಿಟ್ಟು ನಿನ್ ಬಗ್ಗೆ ಹೇಳ್ಕೊಡೋದು, ನಿನ್ನ ಹಂಗಂದ್ರು ಅಂತ ನನ್ ನನ್ನ ಗಂಡನೇ ಕಣ್ಲೆ ಹೇಳಿದ್ ನನಗೆ. ಜಯಮ್ಮ, ನೀನು ಯಾವ ವಿಚಾರಕ್ಕೆ ಜಗಳ ಮಾಡ್ಕೊಂಡೆ ಹೇಳು? ನೀನ್ ಇವಾಗ ಯಾ ಅಂದ್ರೆ ನಿನ್ ಗಂಡ ಹೇಳಿದ್ ಜಗಳ ಮಾಡ್ಕೊಂಡ, ಏನು ಕೇಳಿ ಜಗಳ ಮಾಡ್ಕೊಂಡಿದ್ದು?
ಹೂನೆ, ನನ್ನ ಗಂಡ ಬಂದು ನಿಮ್ಮ ಯಾಲೆಲ್ಲನೂ ಏನೇನೋ ಚಾಡಿ ಹೇಳ್ಕೊಟ್ಟ, ಅದಕ್ಕೆ ನಿನಿಯ ನಾನು ಮುನ್ಸ್ಕೊಂಡಿದ್ದು.
ನಂಗೂ ಅಷ್ಟೇನಿಯ, ನನ್ನ ಗಂಡ ನಿನಿಯ ಬಂದ್ ನಿಮ್ ಯಾಲೆಲ್ಲ ಚಾಡಿ ಹೇಳ್ಕೊಟ್ಟಿದ್ದು. ನಂಗೂ ಅಷ್ಟೇ ನಿನಿಯ, ನನ್ನ ಗಂಡ ನಿನಿಯ ಬಂದ್ಬಿಟ್ಟು ನಿಮ್ ಬಗ್ಗೆ ಎಲ್ಲ ಅದು ಇದು ಅಂತ ಹೇಳಿದ್ ಹೇಳ್ಬಿಟ್ಟು ಹೇಳಿದ್ದು. ಇನ್ಯಾರಮ್ಮ? ನೀನ್ ಜಯಕ್ಕನ್ ಕರಿ, ಜಯಕ್ಕನು ಸರೋಜಿನ್ ಕರಿ, ಬೇಕಾರೆ ಅವಾಗ ಕೇಳಿವಂತೆ ನೀನು ಯಾರು ಹೆಂಗ್ ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಅವಾಗ ಗೊತ್ತಾಯ್ತದೆ. ಲೇ, ಈ ಮನೆಯಲ್ಲಿ ನನ್ನ ಮಕ್ಕಳು ನಮ್ಮನ್ನೆಲ್ಲ ದೂರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬೇಜಾನ್ ಕಿತ್ತು ಪಿಲಾನ್ ಮಾಡ್ಬಿಟ್ಟು ನಮ್ಮನ್ನ ದೂರ ಮಾಡ್ಬಿಟ್ಟು ಅವ್ರ ಕಣ್ಪದ್ದಿ. ಏನ್ ರಮಿ, ನಿಂತ್ಕೊಂಡೇನೋ ಮೀಟಿಂಗ್ ಮಾಡ್ತಾ ಇದ್ದೀರಾ? ಏನ್ ಸಮಾಚಾರ? ಅಕ್ಕ ಜಯಕ್ಕ, ಆ, ನಿನ್ ಗಂಡ ಏನಾರ ಬಂದ್ಬಿಟ್ಟು ನಮ್ ಬಗ್ಗೆ ಯಾರ ಬಗ್ಗೆ ನಿನ್ಗೆ ಮೀಟಿಂಗ್ ಏನಾರ ಇಕ್ಕುದ್ನೆ? ಇವಾಗಲ್ಲ, ಅವಾಗ ಜಗಳಾಡೋ ಟೈಮಾಗೆ. ಏ ಬುಟ್ಟ ಹಳೆದೆಲ್ಲ ಯಾಕೆ ನೀನ್ ಹೇಳಕ ಸುಮ್ಕೆನೇನೆ. ಹ್ಞೂ ಬಂದ್ ಹೇಳ್ದ ಹಿಂಗೆ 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 ಅವ್ರು ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಒಸಿ ಹೇಳ್ದ. ನಾನು ಅದನ್ನೇನು ತಲೆಗೆ ಹಾಕೊಂಡಿಲ್ಲ. ಮಾತಾಡ್ಸೋಕ್ ಹೋದ್ರೆ ಇವರೇ ಮುನ್ಸ್ಕೊಬಿಟ್ರಲ್ಲ, ಅದಕ್ಕೆ ನಾನು ಅತ್ತಾಗ ಸುಮ್ಮನೆ ಆದೆ. ಹ್ಞೂ ನನ್ನ ಗಂಡ ಬಂದು ಹೇಳಿದ್ದ.
ಏಳಿಲ್ವ ಪದ್ದಿ ನಾನು? ಏಳಿಲ್ವ? ಫಿಕ್ಸ್ ಮಾಡ್ಕೊಬಿಡೆ, ಫಿಕ್ಸ್. ಎಲ್ಲ ಗಂಡಂದಿರು ಸೇರ್ಕೊಂಡು ಮಾತಾಡಿ ನಮ್ಮ ಫ್ರೆಂಡ್ಶಿಪ್ನೆಲ್ಲ ಮುರಿದು ಬಿಸಾಕ್ಬೇಕು, ಇವ್ರ ಜೊತೆಯಾಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಮಾಡೋರೆ ನೋಡು. ಈ ನನ್ನ ಮಕ್ಕಳು ಬುದ್ಧಿ ಕಲಿಸ್ಲೇಬೇಕು ನಾವು. ನಮ್ಮಿಷ್ಟು ಜನ ಫ್ರೆಂಡ್ಸ್ಗಳ ಮಧ್ಯೆ ಉಳಿ ಹಿಂಡವ್ರೆ ಅಂತ ಹೇಳಿದ್ರೆ ನಾವು ಅವರು ಖಾರದ ಪುಡಿ ಹಿಂಡ್ಲಿಲ್ಲ ಅಂತಂದ್ರೆ ಸಮಾಧಾನ ಇರ್ತದೇನೆ? ಸರಿಯಾಗಿ ಹೇಳ್ದೆ, ಸರಿಯಾಗಿ ಹೇಳ್ದೆ ಪಾರಿ. ಹ್ಮ್ ಇದಕ್ಕೊಂದು ಪಿಲಾನ್ ಮಾಡಿ ಅವ್ರವ್ರೇ ಹೊಡೆದಾಡ್ಕೋಬೇಕು, ಹಂಗ್ ಮಾಡ್ತೀನಿ ನೋಡ್ತಾ ಇರು.
ಅಯ್ಯೋ ನನ್ನ ಮಗ, ನನ್ನ ಗಂಡ, ಇಲ್ಲಿ ನೋಡ್ಪದ್ದಿ, ನೀನು ಜಯಕ್ಕ ನಮ್ಗೆ ಹೇಳ್ದಿದ್ದಂಗೆ ಒಡವೆ ಮಾಡಿಸ್ಕೊಬಿಟ್ಟಿದ್ದೀರಾ, ನಮಗೆ ಗೊತ್ತಿಲ್ದಿದ್ದಂಗೆ ಒಡವೆ ಎಲ್ಲ ಗುಡ್ಡಾಕಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಏನೇನೇನೇನೋ ಎಲ್ಲ ಹಿಂಗ್ ಪಿಟ್ಟಿಂಗ್ ಇಕ್ಕಿದ್ದು ಕಣಮ್ಮಿ.
ಅಯ್ಯೋ ಶಿವನೇ, ನಾನು ಜಯಕ್ಕ ಎಲ್ಲಿಂದ ಒಡವೆ ತಕೊಬಿಟ್ ಬರನಿ? ನಿನಗೆ ಗೊತ್ತಿಲ್ದಿದ್ದಿರೋದು ಏನೈತೆ? ಏನ್ ತಂದ್ರು ಎಲ್ಲ ನಿನ್ಗೇನೆ ಹೇಳ್ತೀವಲ್ವೇನೆ ನಾವು?
ದೇವ್ರಣೆಗೂ ನನ್ನ ಗಂಡ ನೀನೇ ಹೇಳಿದ್ದು, ನೀವಿಬ್ರು ಯಾವ್ದೋ ಚೀಟಿ ಗೀಟಿ ಹಾಕಬಿಟ್ಟು ಒಡವೆ ತಕೊಬಿಟ್ಟು ಬಂದ್ರು ನೋಡು, ಅವ್ರ ಕಾಲ್ ಕೆಳಗಡೆ ತೂರು. ನಿನ್ಗಂತೂ ಏನು ಹೇಳಿಲ್ಲ ಅವರು, ಅವ್ರ ಪಾಡ್ಗವ್ರು ದುಡ್ಡು ಗಿಡ್ಡೆಲ್ಲ ಮಾಡ್ಕತ್ತವ್ರೆ, ಒಡವೆ ಪಡೆ ಮಾಡ್ಕತ್ತವ್ರೆ, ನಿನ್ನೆ ನಿನ್ನೆ ಹಾಳಾದೋಳು ಅಂತ ಸುಮ್ಮನೆ ಟೈಮ್ ಪಾಸ್ಗೆ ಯೂಸ್ ಮಾಡ್ಕತ್ತವ್ರು ನಿನ್ನ, ಹಂಗೆ ಹಿಂಗೆ ಅಂತ ಹೇಳುದ್ನ ನನಗೆ ಯಾಕೆ ಕೋಪ ಬಂತು. ಅದಕ್ಕೆ ಜಯಕ್ಕೆ ಮಾತಾಡ್ಸಿದ್ರು ನಾನು ಯಾಕೆ ಮಾತಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನಂತೂ ನೆಟ್ಟಗೆ ಹೊಂಟೋಗ್ಬಿಟ್ಟೆ ಅಷ್ಟೇ ನಿನಿಯ.
ಎಲ್ಲ ಮನೆ ಹೇಳ ನನ್ ಮಕ್ಕಳು ಹೆಂಗ್ ಸುಳ್ಳು ಹೇಳೋರು ನೋಡದೆ ಪದ್ದಿ. ಅಲ್ಲ ಕಣಕ್ಕ, ನಾವೇನ್ ಮಾಡಿದೀವಿ ಅನ್ಯಾಯ ಅಂತ ಹೇಳ್ಬಿಟ್ಟು ಸಂಸಾರ ತೂಗಿಸ್ಕೊಂಡು ಹೋಯ್ತಾ ಇದೀವಿ, ಒಬ್ರಿಗೊಬ್ರು ಕಷ್ಟಕ್ಕಾಯ್ತೀವಿ. ನಿಮ್ಮನೆ ಫಂಕ್ಷನ್ ಅಂದ್ರೆ ನಾವೇ ಓಡ್ಬತ್ತೀವಿ, ನಮ್ಮನೆ ಫಂಕ್ಷನ್ ಅಂದ್ರೆ ನೀವು ಓಡ್ಬತ್ತೀರಾ? ಆ ಈಗ ನೋಡಿ ಹಿಂಗೆಲ್ಲ ಸಹಾಯ ಮಾಡೋದಕ್ಕೂ ಮಾಡಿ ನನ್ನ ಮಕ್ಳಿಗೆ ಏನ್ ಬಂದೈದು ದೊಡ್ಡ ರೋಗ ಅಂತ. ಓಹೋ, ಏನೋ ಪಿಲಾನ್ ಮಾಡೋರು ಎನ್ನಿಸ್ತದೆ ನೋಡಕ್ಕ. ನಾಳೆ ಬೆಳಿಗ್ಗೆ ನಾನು ಹೇಳ್ದಂಗೆ ಪಿಲಾನ್ ಮಾಡು, ಸರಿನಾ? ಹ್ಮ್ ಹೇಳ್ತೀನಿ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸರೋಜಿನ ಕರೀರಿ, ಅವಳೆಲ್ಲ ಹೋಗೋಳು ಬರ್ಲಿ. ಅವಳು ಬಂದ್ರೆ ಕುಂತ್ಕೊಂಡು ನಾನು ಏನು ಮಾಡ್ಬೇಕು ಅಂತ ಹೇಳ್ತೀವಿ. ಇವಾಗ ಹಂಗೆ ಮಾಡ್ಬೇಕು, ಅವ್ರವ್ರಿಗೆ ಬಡ್ದಾಟ ಕಿತ್ತಾಟ ಮಾಡ್ಕೋಬೇಕು, ಹಂಗ ಮಾಡ್ಬೇಕು. ನಾವೇ ಬೆಂಡೆತ್ತಿದ್ರೆ ಸುರಾಗಲ್ಲ ಕಣಕ್ಕ, ಅವ್ರಿಗೆ ಅವರೇ ಬೆಂಡುಗಳು ಎತ್ಕೊಂಡ್ರೆ ಆವಾಗ ಸುರೈತದೆ. ನಮ್ಗೆ ಯಾಕೆ ಕೈ ಕಾಲು ನೋವು ಏಳು? ಏನ್ ಮಾಡೋದೆ ಬುದ್ಧಿ, ಈ ನನ್ನ ಮಕ್ಳಿಗೆ ಹೆಂಗ್ಲೆ ಬುದ್ಧಿ ಕಲ್ಸೋದು? ನನಗೂ ಸಾಕು ಸಾಕಾಗೋಗ್ಬಿಟ್ಟೈತೆ ಜನ್ಮಕ್ಕಂತೂನುವೆ. ಸರಿ ಆಯ್ತಕ್ಕ, ನೀನ್ ಅದೇನ್ ಪಿಲಾನ್ ಹೇಳ್ತೀಯ ಹೇಳಿ, ನಾನು ನನ್ನ ಗಂಡನ ಮೇಲೆ ಪ್ರಯೋಗ ಮಾಡ್ತೀನಿ.
ನಂಗೆ ಯಾವ ಪಿಲನೂ ಬೇಡ ಕಣೆ ಪದಿ, ಕ್ಯಾರ ತಕೊಂಡು ಜ್ವರ ಬರಗಂಟ ಗಟ್ಟಿಸ್ತೀರಿ ಹೋಗಿ.
ಏ ಜಯಮ್ಮ, ಹತ್ರ ಪಡಬೇಡ, ಪಿಲಾನ್ ಪ್ರಕಾರನೇ ಹೋಗ್ಬೇಕು ಸರಿನಾ? ನೀನ್ ಸುಮ್ಕಿರ್, ನಾನು ಹೇಳ್ದಷ್ಟು ಮಾಡಿ ಸಾಕು.
ಆ ನನ್ನ ಮಗನ್ ಜ್ವರ ಬರಗಂಟ ಹೊಡಿತೀನಿ ಸುಮ್ಕಿರು. ಹ್ಮ್ ಅದಕ್ಕೆಲ್ಲ ಪಿಲನ್ ಬೇರೆ ಬೇಕೇನು?
ನಿಂಗೆ ಅರ್ಥ ಆಗಕ್ಕಿಲ್ಲ, ಸುಮ್ಕಿರು, ಹೇಳ್ದಷ್ಟು ಕೇಳು. ನೋಡಿ ಸರೋಜಿ ಅಂತ ಹೋಗೋಣ, ಸರೋಜಿ ಬಂದವಳೆನ ನೋಡಿ ಆಮೇಲೆ ನಾವು ಪಿಲನ್ ಮಾಡ್ಕೊಂಡು ನಾಳೆಗೆ ಸರ್ ಸರಿಯಾಗಿ ಮಾಡ್ಬೇಕು ಇವ್ರಿಗೆಲ್ಲನೂ. ಹ್ಞೂ ಕಣ್ಲೆ.